ಸರಳವಾಗಿ P C B Designing ಕಲಿಯೋದು ಹೆಂಗೆ ಅಂಥೇಳಿ ಈ ವಿಡಿಯೋ ಒಳಗೆ ನೋಡೋಣ. ಮೊದಲನೇದಾಗಿ P C B Designing ಅಂದ್ರೇನು ಅಂತ ಹೇಳಿ ಡಿಸ್ಕಸ್ ಮಾಡ್ತೀನಿ. ಎರಡನೇದಾಗಿ P C B Designing ಕಲೀಲಿಕ್ಕೆ ನಿಮಗೆ ಬೇಕಾಗಿರುವಂಥ ಪ್ರೀ ರಿಕ್ವಿಸಿಟ್ಸ್ಗಳು ಅಥವಾ ಫೌಂಡೇಶನ್ಗಳು ಯಾವ್ಯಾವು ಅಂತ ಹೇಳಿ ನಾವು ನೋಡೋಣ. ಮೂರನೇದಾಗಿ P C B Designing ಕಲೀಲಿಕ್ಕಿರುವಂಥ ಹಂತಗಳು ಅಥವಾ ಸ್ಟೆಪ್ಸ್ಗಳು ಯಾವ್ಯಾವು ಅನ್ನೋದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. Last but not the least, ನಾಲ್ಕನೇದಾಗಿ ಒಂದು ನಾಲ್ಕು ಫ್ರೀ ಕೋರ್ಸ್ ಇರುವಂಥ ಯೂಟ್ಯೂಬ್ ಚಾನಲ್ಗಳನ್ನು ಹೇಳ್ತೀನಿ. ಸೊ ಲಾಸ್ಟ್ವರೆಗೂ ವಿಡಿಯೋ ನೋಡ್ರಿ, ನಿಮಗೆ ಪಕ್ಕಾ ಬೆನಿಫಿಟ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vaibhav Sugandhi ಅಂತ ಹೇಳಿ. ನಾನು ಏಳು ವರ್ಷದಿಂದ P C B industry ಒಳಗಡೆ ಅಥವಾ E S D M industry ಒಳಗಡೆ ಕೆಲಸ ಮಾಡ್ತಿದ್ದೀನಿ. ಭಾಳಷ್ಟು ಬ್ರ್ಯಾಂಡ್ಗಳಿಗೆ ಪ್ರಾಡಕ್ಟನ್ನು ಡೆವಲಪ್ ಮಾಡಿ, ಡಿಸೈನ್ ಮಾಡಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಟ್ಟಿದ್ದೀನಿ. ಈ ಏಳು ವರ್ಷದ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಇವತ್ತಿನ ಈ ವಿಡಿಯೋನ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಸ್ಟಾರ್ಟ್ ಮಾಡೋಣ P C B Designing ಅಂದ್ರೆ ಏನು ಅಂತ ಹೇಳಿ. ಪಿ ಸಿ ಬಿ ಅಂತಂದ್ರೆ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್. ಈ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ನ ಎಲ್ಲ electronic, electrical and electro mechanical ಇಕ್ವಿಪ್ಮೆಂಟ್ಗಳಲ್ಲಿ ನೀವು ಕಾಣಬಹುದು. ಗ್ರೀನ್ ಕಲರ್ದು ಒಂದು ಬೋರ್ಡ್ ಇರುತ್ತಲ್ರಿ, ಮದರ್ ಬೋರ್ಡ್ ಅಂತ ಏನು ಕರೀತಾರ ಅಥವಾ ಡಾಟರ್ ಬೋರ್ಡ್ ಅಂತ ಏನು ಕರೀತಾರ, ಅದಕ್ಕೆ ಪಿ ಸಿ ಬಿ ಅಂತ ಕರಿತೀವಿ ನಾವು. ಅದು ಬ್ರೌನ್ ಕಲರ್ದು ಇರುತ್ತಾ, ಗ್ರೀನ್ ಕಲರ್ದು ಇರುತ್ತಾ, ಬೇರೆ ಕಲರು ಇರ್ಬೋದು, ಬೇಸ್ಡ್ ಆನ್ ಎಲ್ಲಿ ಯೂಸ್ ಮಾಡಿದಾರ ಅನ್ನೋದ್ರ ಮೇಲೆ. ಈ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡನ್ನ ಅದ್ರ ಒಳಗಿರುವಂಥ ಎಲೆಕ್ಟ್ರಾನಿಕ್ ಕಂಪೋನೆಂಟ್ಗಳು, ಅವುಗಳ ಮುಖಾಂತರನ ನಮ್ದೆಲ್ಲ ಎಲೆಕ್ಟ್ರಾನಿಕ್ ಡಿವೈಸ್ಗಳು ವರ್ಕ್ ಆಗ್ತಾವು. ಆ ಎಲೆಕ್ಟ್ರಾನಿಕ್ ಕಂಪೋನೆಂಟ್ಗಳನ್ನು ಎಲೆಕ್ಟ್ರಿಕಲಿ ಮತ್ತು ಮೆಕ್ಯಾನಿಕಲಿ ಕನೆಕ್ಟ್ ಮಾಡುವಂಥ ಒಂದು ಕಾಪರ್ ಕ್ಲಾಡ್ ಅಥವಾ ಕಾಪರ್ ಬೋರ್ಡನ್ನ ಪಿ ಸಿ ಬಿ ಅಂತ ಕರಿತೀವಿ ನಾವು, ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್. ಇದನ್ನು ಡಿಸೈನ್ ಮಾಡಲಿಕ್ಕೆ ಎಲೆಕ್ಟ್ರಾನಿಕ್ ಡಿಸೈನ್ ಆಟೋಮೇಷನ್ ಅನ್ನೋ ಪ್ರಾಸೆಸನ್ನು ಯೂಸ್ ಮಾಡ್ತಾರೆ, which is E D A tool. ಕಂಪ್ಯೂಟರಲ್ಲಿರುವಂಥ CAD engineering tool ಅದು. ಅದನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಇಂಜಿನಿಯರ್ಸ್ಗಳು ಅದನ್ನು ಡಿಸೈನ್ ಮಾಡ್ತಾರೆ. ಆ್ಯಂಡ್ ಮೆಕ್ಯಾನಿಕಲಿ ರೆಡಿ ಇರುವಂಥ ಒಂದು ರೋಬೋಟಿಕ್ ಆರ್ಮ್ ಇತ್ರ ಕಂಪೋನೆಂಟ್ಗಳನ್ನು ಅದರ ಮೇಲಿಟ್ಟು ಫ್ಯಾಬ್ರಿಕೇಟ್ ಮಾಡಿ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅದನ್ನು ಒಂದು ಪ್ರೋಗ್ರಾಮಿಂಗ್ ಸರ್ಕ್ಯೂಟ್ ಅಥವಾ ಪ್ರೋಗ್ರಾಮಿಂಗ್ ಮಾಡಿಬಿಟ್ಟು ಅದನ್ನು ಯೂಸ್ ಮಾಡ್ತಾರೆ. ಈ ಪರ್ಟಿಕ್ಯುಲರ್ ಪ್ರಾಸೆಸ್ಸಲ್ಲಿ ಡಿಸೈನಿಂಗ್ ಅನ್ನೋದು ಫಸ್ಟ್ ಸ್ಟೆಪ್. ನೀವು ಡಿಸೈನ್ ಮಾಡಲಿಲ್ಲ ಅಂತಂದ್ರೆ ಮ್ಯಾನುಫ್ಯಾಕ್ಚರ ಮಾಡಕ್ಕೆ ಬರಲ್ಲ. So designing is most important. ಆ ಪಿ ಸಿ ಬಿ ಅನ್ನ ಡಿಸೈನ್ ಮಾಡುವ ಒಂದು ಪ್ರಾಸೆಸ್ಸನ್ನು P C B Designing ಅಂತ ಕರಿತೀವಿ. ಅದರಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ನ ನಾಲೆಜ್ ಇರೋದು ಭಾಳ ಇಂಪಾರ್ಟೆಂಟ್. ಇದಕ್ಕೆ P C B Designing ಅಂತಾರ. ಆ್ಯಂಡ್ ಇಂಡಸ್ಟ್ರಿ ಒಳಗಡೆ ಇದಕ್ಕೆ circuit board design engineering ಅಥವಾ hardware design engineering ಅಂತಲೂ ಕರೀತಾರ. ಈಗ ನಿಮಗೆ ಪಿ ಸಿ ಬಿ ಅಂದ್ರೆ ಏನು ಅಂತ ಗೊತ್ತಾಯ್ತು. ಬಟ್ ಆದ್ರೆ ಈ P C B Designing ಕಲೀಲಿಕ್ಕೆ ಅಥವಾ ನೀವು ಇದನ್ನ ಸ್ಟಾರ್ಟ್ ಮಾಡಬೇಕು ಆಸ್ ಅ ಕರಿಯರ್ ಅಂತಂದ್ರೆ ನಿಮಗೆ ಏನೇನು ನಾಲೆಜ್ ಇರಬೇಕು ಅಥವಾ ಏನು ಫೌಂಡೇಶನ್ ಇರಬೇಕು ಅಂತ ನೋಡೋಣ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಗಿ ಬೇಸಿಕ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ಗೊತ್ತಿರೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನಿಮಗೆ ರೆಸಿಸ್ಟರ್ ಅಂದ್ರೆ ಏನು, ಕೆಪಾಸಿಟರ್ ಅಂದ್ರೆ ಏನು, ಇಂಡಕ್ಟರ್ ಅಂದ್ರೆ ಏನು, ವೋಲ್ಟೇಜ್ ಕರೆಂಟ್ಗಳಲ್ಲಿರುವಂಥ ವಿಧಗಳು ಯಾವುವು, ಅವು ಹೆಂಗೆ ವರ್ಕ್ ಆಕೇತಿ, ಆ್ಯಂಡ್ ಡಯೋಡು, ಟ್ರಾನ್ಸಿಸ್ಟರು, ಮಾಸ್ಫೆಟು, ಡ್ರೈವರು, ಇಂಥ ಎಲ್ಲ ಕಂಪೋನೆಂಟ್ಗಳ ಬಗ್ಗೆ ನಿಮಗೆ ಏನೂ ಗೊತ್ತಿರಲಿಲ್ಲ ಅಂತಂದ್ರೆ ಸರ್ಕ್ಯೂಟಿನ ಡಿಸೈನರ್ ಹೆಂಗೆ ಮಾಡ್ತೀರಿ? ಆ ಕಾರಣಕ್ಕೆ ಬೇಸಿಕ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ನಿಮ್ಮ ಹತ್ರ ಭಾಳ ಫಂಡಮೆಂಟಲಿ ಸ್ಟ್ರಾಂಗ್ ಇರಬೇಕು. ಸ್ಟ್ರಾಂಗ್ ಅಂತಂದ್ರೆ ನೀವು ಅದ್ರ ಪಿ ಎಚ್ ಡಿ ಮಾಡ್ಬೇಕಂತೇನಿಲ್ಲ, ಆದ್ರೆ ನಿಮ್ಗೆ ಗೊತ್ತಿರಬೇಕು ಡಯೋಡನ್ ಹೆಂಗ್ ಯೂಸ್ ಮಾಡ್ತಾರ, ಡಯೋಡ್ ಹೆಂಗ್ ವರ್ಕ್ ಆಕೈತಿ, ಟ್ರಾನ್ಸಿಸ್ಟರ್ ಹೆಂಗ್ ಯೂಸ್ ಮಾಡ್ತಾರ, ಟ್ರಾನ್ಸಿಸ್ಟರ್ ಹೆಂಗ್ ವರ್ಕ್ ಆಕೈತಿ, ಇಂಥ ಕಾನ್ಸೆಪ್ಟ್ಗಳು ನಿಮಗೆ ಕ್ಲಿಯರ್ ಇರಬೇಕು. ಇಲ್ಲಾಂದ್ರೆ at least basics of electronics ಒಳಗಡೆ voltage, current, Ohm's law, Kirchhoff voltage law, Kirchhoff's current law, ಇಂಥ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ಸ್ ಗೊತ್ತಿದ್ದು ಅಂದ್ರೆ ಆಮೇಲೆ ನೀವು ಗೂಗಲ್ ಮಾಡಿ ಅಥವಾ ಯಾರೋ ಮೆಂಟರ್ ಕಡೆಯಿಂದ ಅಥವಾ ಯಾವುದೋ ಬುಕ್ಕನ್ನು ಓದಿಬಿಟ್ಟು ನೀವು ಕಲಿಬೋದು ಬೇರೆ ಬೇರೆ ಕಂಪೋನೆಂಟ್ಗಳು ಹೆಂಗೆ ವರ್ಕ್ ಆಕಾವು ಮತ್ತು ಅವ್ನು ನೀವು ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ. ಅದಕ್ಕೆ ಬೇಸಿಕ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ಗೊತ್ತಿರೋದು ಭಾಳ ಇಂಪಾರ್ಟೆಂಟ್ ಫಸ್ಟಿಗೆ. ಆ್ಯಂಡ್ ಸೆಕೆಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಸರ್ಕ್ಯೂಟನ್ನು ಡಿಸೈನ್ ಮಾಡೋದು ಹೆಂಗ ಅಂತ ಗೊತ್ತಿರ್ಬೇಕು ನಿಮ್ಗೆ. ಈಗ for example triple five timer I C use ಮಾಡ್ಕೊಂಡ್ಬಿಟ್ಟು ಒಂದು ಫ್ಲಾಶರ್ ಸರ್ಕ್ಯೂಟು ಅಥವಾ ಚೇಸರ್ ಸರ್ಕ್ಯೂಟನ್ನು ಮಾಡಿ ಅಂತ ಯಾರಾದರೂ ನಿಮ್ಗೆ ಹೇಳಿದ್ರೆ ಅದ್ರ ಸರ್ಕ್ಯೂಟನ್ನು ಪೇಪರ್ ಮ್ಯಾಲೆ ಹೆಂಗೆ ಡ್ರಾ ಮಾಡ್ತಾರ ಮತ್ತು ಅದರಲ್ಲಿ ಇರುವಂಥ ಕೆಪಾಸಿಟರ್ ವ್ಯಾಲ್ಯೂ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರ ಅಂತ ನಿಮ್ಗೆ ಗೊತ್ತಿರಬೇಕು. ಅದು ನಿಮ್ಗೆ ಗೊತ್ತಿರಲಿಲ್ಲ ಅಂತಂದ್ರೆ ನೀವು ಸ್ಕೆಮ್ಯಾಟಿಕ್ ಅನ್ನು ರೆಡಿಯಾರ ಹೆಂಗೆ ಮಾಡ್ತೀರಿ ಅಥವಾ ಸರ್ಕ್ಯೂಟನ್ನು ರೆಡಿಯಾರ ಹೆಂಗೆ ಮಾಡ್ತೀರಿ, ಮುಂದೆ ಹೆಂಗೆ ಹೋಗೋಕ್ಕಾಗತ್ತ? ಆಗಲ್ಲ. ಆ ಕಾರಣಕ್ಕೆ ಸರ್ಕ್ಯೂಟನ್ನು ಡಿಸೈನ್ ಮಾಡುವಂಥ ಒಂದು ಸ್ಕಿಲ್ ಏನದ ಅದು ನಿಮಗೆ ಫಂಡಮೆಂಟಲ್ ಆಗಿರುತ್ತೆ. ಅದನ್ನ ಕಲ್ತ ಮೇಲೆ ನೀವು P C B designing ಕಲಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮೂರನೇದಾಗಿ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಇರೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಕಂಪ್ಯೂಟರ್ ನಾಲೆಜ್ ಅಂತಂತಂದ್ರೆ ಬೇಸಿಕ್ಸ್ ಆಫ್ ಕಂಪ್ಯೂಟರ್ಸ್ ಇದ್ರೆ ಸಾಕು ನಿಮ್ಗೆ. ನಿಮಗೇನು ಭಾಳ ಹೈ ಎಂಡ್ ನಾಲೆಜ್ ಇರ್ಬೇಕಂತ ಏನಿಲ್ಲ. ಬೇಸಿಕ್ ಕಂಪ್ಯೂಟರ್ನ ಹೆಂಗೆ ಯೂಸ್ ಮಾಡ್ತಾರ ಆ್ಯಂಡ್ ಕಂಪ್ಯೂಟರ್ ಒಳಗಡೆ ಈ ಅಡೋಬೆ ಫೋಟೋಶೂಟ್ ಆಗಿರ್ಬೋದು ಅಥವಾ ಕೋರಲ್ ಡ್ರಾ ಆಗಿರ್ಬೋದು ಅಥವಾ ಪ್ರೀಮಿಯರ್ ಪ್ರೋ ಆಗಿರ್ಬೋದು, ಇಂಥ ಒಂದು ಆರ್ಟಿಸ್ಟಿಕ್ ಟೂಲನ್ನು ಯಾವ ಥರ ಯೂಸ್ ಮಾಡ್ತಾರಲ್ಲ ಆ ಥರ ನಮ್ಮ P C B designing use ಮಾಡ್ಬೇಕಾಗತ್ತೆ. ಅಂದ್ರೆ ನೀವು ಅದನ್ನ ಕಲಿಬೇಕಂತ ಹೇಳಾಕತ್ತಿಲ್ಲ ನಾನು, ಅದನ್ನ ಯಾವ ಥರ ಯೂಸ್ ಮಾಡ್ತಾರ ಪ್ರೊಫೆಷನಲ್ಸು ಅಥವಾ ಇಂಡಸ್ಟ್ರಿ ಒಳಗಿರುವಂಥ ಪೀಪಲ್ಲು, ಕೀಬೋರ್ಡ್ ಶಾರ್ಟ್ಕಟ್ ಆಗಿರ್ಬೋದು ಅಥವಾ ಮೌಸನ್ನು ಯೂಸ್ ಮಾಡೋದಾಗಿರ್ಬೋದು ಅಥವಾ ನೀವು ಟೈಪಿಂಗ್ ಸ್ಪೀಡ್ ಆಗಿರ್ಬೋದು, ಈ ಎಲ್ಲ ಸ್ಕಿಲ್ಲು ನಿಮ್ಮ ಹತ್ರ ಬೈ ಫಂಡಮೆಂಟಲಿ ಇರಬೇಕಾಗತ್ತೆ. ಇಲ್ಲಪ್ಪ ಅಂತಂದ್ರೆ P C B designing ಒಳಗಡೆ ನೀವು ಕಲೀಲಿಕ್ಕೆ ಭಾಳ ಟೈಮ್ ತಗೊಂತೀರಿ. ಆ ಕಾರಣಕ್ಕಾಗಿ ಕಂಪ್ಯೂಟರ್ನ ತಕ್ಕ ಮಟ್ಟಿಗೆ ಯೂಸ್ ಮಾಡುವಂಥ ಸ್ಕಿಲ್ ನಿಮ್ಮ ಹತ್ರ ಇರಬೇಕಾಗಿರೋದು ಫಂಡಮೆಂಟಲ್ ಆಗಿರುತ್ತೆ. ಈ ಮೂರು ಸ್ಕಿಲ್ಲು ನಿಮ್ದು P C B designing ಕಲೀಲಿಕ್ಕೆ ಬೇಕಾಗಿರುವಂಥ ಪ್ರೀ ರಿಕ್ವಿಸಿಟ್ಸ್. ಈಗ ಮೂರನೇದಾಗಿ P C B designing ಕಲೀಲಿಕ್ಕಿರುವಂಥ ಹಂತಗಳು ಯಾವ್ಯಾವು ಅಂತ ನೋಡೋಣ. ಇದ್ರೊಳಗೆ ನಾ ಭಾಳ ಬೇಸಿಕ್ ಆಗಿ ಮೂರ ಸ್ಟೇಜಸ್ ಒಳಗೆ ಡಿಫೈನ್ ಡಿಫೈನ್ ಮಾಡಿದ್ದೀನಿ. ಬಟ್ ಆದರೆ ಇದು ಮಲ್ಟಿಪಲ್ ಸ್ಟೇಜ್ ಆಗಿನೂ ಕನ್ವರ್ಟ್ ಆಗುತ್ತೆ ಬೇಸ್ಡ್ ಆನ್ ನೀವು ಯಾವ ಥರ ಮಾಡಬೇಕು ಅಥವಾ ಯಾವ ಥರ ನಿಮ್ಮ ಕರಿಯರ್ನ ಸೆಟ್ ಮಾಡ್ಕೋಬೇಕು ಅನ್ಕೊಂಡಿರಿ ಅನ್ನೋದ್ರ. ಈಗ ನೀವು ಬಿಗಿನರ್ ಅದಿರಿ ಅಂತ ಅನ್ಕೊಂಡ್ರೆ, if you are a beginner in E S D M industry, ಅಂದರೆ electronic system design and manufacturing industry ಒಳಗೆ ನೀವು ಒಬ್ಬರ ಫಸ್ಟಿಗೆ ಎಂಟ್ರಿ ಆಗ್ಲಿಕತ್ತೀರಿ ಅಂತಂದ್ರೆ P C B designing first stage ಏನಪ್ಪಾ ಅಂತಂದ್ರೆ ಸಿಂಗಲ್ ಲೇಯರ್ ಪಿ ಸಿ ಬಿನ ಕಲಿಯೋದು. ಎಷ್ಟೋ ಜನ ಸಿಂಗಲ್ ಲೇಯರ್ ಪಿ ಸಿ ಬಿನ ಕಲಿಯೋದು ಬೇಡ, ಡೈರೆಕ್ಟ್ ಆಗಿ ಟೂ ಲೇಯರಿಗೆ ಹೋಗ್ಬಿಡೋನು ಅಂತ ಅನ್ಕೊಂತಾರ. ಅಲ್ಲಿ ಭಾಳ ಈಸಿಯಾಗಿ ಎಲ್ಲಾನು ಮಾಡಿ ಮುಗಿಸ್ಬೋದು ನೀವು. ಬಟ್ ನನ್ನ ಪ್ರಕಾರ ನಂದು ಎಲ್ಲಾ ಸ್ಟೂಡೆಂಟಿಗೂ ನಾ single layer P C B designing ಅನ್ನ ಫಸ್ಟ್ ಹೇಳ್ಕೊಡ್ತೀನಿ. ಯಾಕಪ್ಪ ಅಂತಂದ್ರೆ single layer P C B ಒಳಗಡೆ ನಿಮ್ಗೆ ಯಾವ್ಯಾವ ಚಾಲೆಂಜಸ್ ಬರ್ತಾವಲ್ಲ ಅದನ್ನ ನೀವು ನೆಕ್ಸ್ಟ್ ಸ್ಟೇಜ್ ಒಳಗ ಸಾಲ್ವ್ ಮಾಡ್ತೀರಿ. ಆ ಚಾಲೆಂಜಸ್ ಅನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಲಿಲ್ಲ ಅಂತಂದ್ರೆ ಸೆಕೆಂಡ್ ಸ್ಟೇಜ್ ಒಳಗಡೆ ಅಂದ್ರೆ ಎರಡು ಲೇಯರ್ದು ಟೂ ಲೇಯರ್ದು P C B designing ಕಲಿಯುವಾಗ ನಿಮ್ಗೆ ಅದ್ರದ್ದು ವ್ಯಾಲ್ಯೂನೂ ಗೊತ್ತಾಗಲ್ಲ. ಆ ಕಾರಣಕ್ಕಾಗಿ ಫಸ್ಟ್ ಸ್ಟೇಜ್ ಏನಪ್ಪಾ ಅಂದ್ರೆ single layer P C B designing ಮಾಡೋದು ಹೆಂಗ, ಅದ್ರೊಳಗೆ ಥ್ರೂ ಹೋಲ್ ಕಂಪೋನೆಂಟ್ ಅನ್ನು ಯೂಸ್ ಮಾಡೋದು ಹೆಂಗ ಅನ್ನೋದನ್ನ ಕಲೀರಿ. ಆ್ಯಂಡ್ ಅದನ್ನ ಯೂಸ್ ಮಾಡ್ಕೊಂಡ್ಬಿಟ್ಟ ಒಂದ್ ಎರಡು ಮೂರು ಪ್ರಾಜೆಕ್ಟ್ನ ಅಥವಾ ಆದ್ರ ಒಂದು ಐದಾರು ಪ್ರಾಜೆಕ್ಟನ್ನ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡ್ರಿ. ಅವಾಗ ನಿಮಗೆ single layer P C B designing ಬಗ್ಗೆ ಒಂದು ಪರ್ಟಿಕ್ಯುಲರ್ ಐಡಿಯಾ ಆ್ಯಂಡ್ ನಾಲೆಜ್ ಬರುತ್ತೆ. This is your first stage, ಅಂದ್ರೆ ಮೊದಲನೇ ಹಂತ ಇದು. ಎರಡನೇ ಸ್ಟೆಪ್ ಏನಪ್ಪಾ ಅಂತಂದ್ರೆ ಅಥವಾ ಎರಡನೇ ಹಂತ ಏನು ಅಂತಂದ್ರೆ two layer P C B designing ಅನ್ನ ಕಲಿಯೋದು. Two layer P C B designing ಒಳಗಡೆ ಎಸ್ ಎಮ್ ಟಿ ಕಂಪೋನೆಂಟ್ಸ್ ಬರ್ತಾವು, ಟೂ ಲೇಯರ್ದ ಕಾಪರ್ ಅನ್ನು ಯೂಸ್ ಮಾಡ್ತೀರಿ ಆ್ಯಂಡ್ ವಯಾಸ್ ಅನ್ನೋ ಕಾನ್ಸೆಪ್ಟ್ ಬರ್ತಾವೆ. ಈ vias and two layer copper ಅನ್ನು ಯೂಸ್ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಥವಾ ಎಷ್ಟು ನಿಮ್ಗೆ ಅದು ಸಾಲ್ವ್ ಮಾಡುತ್ತೆ ಪ್ರಾಬ್ಲಮ್ ಅಂತ ಗೊತ್ತಾಗಬೇಕು ಅಂದ್ರೆ ಫಸ್ಟ್ ಸ್ಟೇಜನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಆದಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟನ್ನು ಮಾಡಕ್ಕೆ ಟ್ರೈ ಮಾಡ್ರಿ single layer P C B designing ಒಳಗೆ. ಅವಾಗ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ two layer P C ಬಿದ value ಏನು ಅಂತೇಳಿ. ಈ two layer P C B designing ನೀವು ಕಲ್ತ ಮೇಲೆ ಅಲ್ಲಿ ಎಸ್ ಎಮ್ ಟಿ ಕಂಪೋನೆಂಟ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ಮುಂದೆ ನೀವು ಮೂರನೇ ಹಂತದೊಳಗೆ ಅಥವಾ ಅದ್ರ ಮುಂದಿನ ಹಂತಗಳಲ್ಲಿ multi layer P C B designing ಅನ್ನ ಕಲಿಬಹುದು. ಮಲ್ಟಿ ಲೇಯರ್ ಅಂತಂದ್ರೆ ನಾಲ್ಕು ಲೇಯರ್ ಆಗಿರ್ಬೋದು, ಆರು ಲೇಯರ್ ಆಗಿರ್ಬೋದು, ಎಂಟು ಲೇಯರ್ದಾಗಿರ್ಬೋದು ಅಥವಾ ಹತ್ತು ಲೇಯರ್ದು ಆಗಿರ್ಬೋದು. ಆದ್ರೆ ನನ್ನ ಪ್ರಕಾರ ಆಸ್ ಎ ಬಿಗಿನರ್ ಆಗಿ ನೀವು ನಾಲ್ಕು layer P C B designing ಅನ್ನ ಕಲ್ತ್ರಿ ಅಂತಂದ್ರೆ ಭಾಳಷ್ಟು ಇಂಡಸ್ಟ್ರಿ ಒಳಗಡೆ ನಿಮ್ಗೆ ಆಪರ್ಚುನಿಟಿ ಸಿಗ್ತಾವೆ. ಸೊ ನಿಮ್ಮ ಕರಿಯರ್ ಏನಾದರೂ ಸೆಟ್ ಮಾಡೋದದ ಅಥವಾ ನಿಮ್ಮ ಕರಿಯರನ್ನ P C B design engineer ಅಂತ ಹೇಳೋಣ ಸೆಟ್ ಮಾಡೋದೈತಿ ಅಂತಂದ್ರೆ ನೀವು single layer P C B design, two layer P C B designing ಕಲ್ತ್ರ ಸಾಕು, ಫೋರ್ ಲೇಯರ್ ಅದನ್ನ ನೀವಾಗೆ ಕಲ್ಕೊಂತ ಹೋಗ್ತೀರಿ. ಅಥವಾ ಯಾವ್ದಾದ್ರು ಮೆಂಟರು ಅಥವಾ ಪೇಡ್ ಕೋರ್ಸ್ ಏನಾದರೂ ಸಿಗುತ್ತೆ ನಿಮಗಂದ್ರೆ ಫಾರ್ ಶೋರ್ ಕಲೀರಿ, because ಅದು ಭಾಳ ಇಂಪಾರ್ಟೆಂಟ್ ಸ್ಕಿಲ್. ಇವು ನಮ್ಮ ಮೂರು ಹಂತಗಳು ಪಿ ಸಿ ಬಿ ಡಿಸೈನಿಂಗ್ ಕಲೀಲಿ. ಈಗ ನಾಲ್ಕನೇದಾಗಿ ನಿಮಗೆ ಫ್ರೀ ಆಗಿ ಅಥವಾ ಉಚಿತವಾಗಿ ಪಿ ಸಿ ಬಿ ಡಿಸೈನಿಂಗ್ ಅನ್ನ ಆನ್ಲೈನ್ ಒಳಗೆ ಕಲಿಯೋದು ಹೆಂಗ ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಜರ್ಮನಿಯ ಒಬ್ಬ ಇಂಜಿನಿಯರು ಗ್ರೇಟ್ ಸ್ಕಾಟ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅನ್ನು ರನ್ ಮಾಡ್ತಾರ. ಈ ಚಾನಲ್ ಅಂತೂ ನಂದು ಭಾಳ ಫೇವ್ರೇಟ್. ಇವ್ರು ನಮ್ದೊಂಥರ ಆನ್ಲೈನ್ ಮೆಂಟರ್ ಇದ್ದಂಗೆ ಅಂತ ಅನ್ಕೋಬಹುದು ನೀವು. ಯಾಕಂತಂದ್ರ ಭಾಳ ಅದ್ಭುತವಾಗಿ ಅತಿ ಪೇಷನ್ಸ್ ಇಂತ್ರ ವೆರಿ ಡೀಟೇಲ್ಡ್ ಆಗಿ ಸಿಂಪಲ್ ವರ್ಡ್ಸ್ ಒಳಗಡೆ ಸರ್ಕ್ಯೂಟ್ಗಳ ಬಗ್ಗೆ ಅಥವಾ ಎಲೆಕ್ಟ್ರಾನಿಕ್ ಮಾಡ್ಯೂಲ್ಗಳ ಬಗ್ಗೆ ಅಥವಾ ಪಿ ಸಿ ಬಿ ಡಿಸೈನಿಂಗ್ ಬಗ್ಗೆ ಅಥವಾ ಎಲೆಕ್ಟ್ರಾನಿಕ್ಸ್ ಪ್ರಾಜೆಕ್ಟ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರ. ನೀವು ಇವ್ರನ್ನ ಫಾಲೋ ಮಾಡಿ ಚೆಕ್ ಮಾಡಿ. ಇದು ಯಾವುದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಬಟ್ ಆದ್ರೆ ಇವನ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಗೊಂದು ಕ್ಲಿಯರ್ ಐಡಿಯಾ ಬರುತ್ತೆ ಸರ್ಕ್ಯೂಟ್ ಡಿಸೈನಿಂಗ್ ಹೆಂಗ್ ಮಾಡ್ತಾರ ಅನ್ನೋದು. ಅವ್ರು ಎಷ್ಟು ಚಂದಾಗಿ ಡ್ರಾ ಮಾಡಿ ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರ. ಭಾಳ ಅಂದ್ರೆ ಭಾಳ ಪೇಷನ್ಸ್ಲಿ ಮಾಡ್ತಾರ. Very hands off to that person. ಜರ್ಮನಿಯ ಟೆಕ್ನಾಲಜಿಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾರ. ಸೊ ಗ್ರೇಟ್ ಸ್ಕಾಟ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಪಕ್ಕಾ ಫಾಲೋ ಮಾಡ್ರಿ, ಅಲ್ಲಿಂದ ಕಲೀರಿ. ಎರಡನೇದಾಗಿ ಇಂಡಿಯನ್ ಒರಿಜಿನ್ ಅಂತ ಇರುವಂತ ಒಬ್ಬ ಇಂಜಿನಿಯರ್ ಅವರು ಏಥರ್ ಅನ್ನುವಂಥ ಒಂದು ದೊಡ್ಡ ಕಂಪನಿ ಒಳಗೆ ವರ್ಕ್ ಮಾಡಿ ಆಮೇಲೆ ಅವರು ಈ ಒಂದು ಚಾನಲ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಆ ಚಾನಲ್ ಯಾವ್ದಪ್ಪ ಅಂತಂದ್ರೆ esteem P C B academy ಅಂತ. ಅಗೇನ್ ಇದು ಯಾವುದು ಸ್ಪಾನ್ಸರ್ ವಿಡಿಯೋ ಅಲ್ಲ, ಬಟ್ ಆದ್ರೆ ಅವ್ರ ವಿಡಿಯೋಗಳನ್ನ ನಾನು ಫಾಲೋ ಮಾಡ್ತೀನಿ. ಆ್ಯಂಡ್ ಅವ್ರ ವಿಡಿಯೋ ಅಲ್ಲಿ ಕ್ಲಿಯರ್ ಆಗಿ ಇಂಡಸ್ಟ್ರಿಯಲ್ ಲೆವೆಲ್ ಒಳಗೆ ಪಿ ಸಿ ಬಿ ಡಿಸೈನಿಂಗ್ ಹೆಂಗ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತಾರ.
ಭಾಳ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡ್ತಾರ, ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರ, ಭಾಳ ಎನಿಮೇಷನ್ ಅದು ಏನು ಇರಂಗಿಲ್ಲ, ಬಟ್ ಅದ್ರ ಕಾನ್ಸೆಪ್ಟ್ ಮಾತ್ರ ಭಾಳ ಸಾಲಿಡ್ ಇರ್ತಾವೆ. ಸೊ ನೀವು ಈ ಒಂದು ಯೂಟ್ಯೂಬ್ ಚಾನಲನ್ನು ಪಕ್ಕಾ ಫಾಲೋ ಮಾಡ್ಬೋದು. ಮೂರನೇದಾಗಿ ಡಿಜಿಕಿ ಅಂತ ಹೇಳಿ ಒಂದು ಇಂಟರ್ನ್ಯಾಷನಲ್ ಕಂಪನಿ ಅದ. ಅದು ಒಂದು ಕಂಪೋನೆಂಟ್ಗಳನ್ನ ಸೋರ್ಸಿಂಗ್ ಮಾಡುವಂಥ ಕಂಪನಿ. ಆ ಡಿಜಿಕಿ ಸ್ಪಾನ್ಸರ್ಶಿಪ್ ಅಲ್ಲಿ ಶಾನ್ ಹ್ಯಾಮಲ್ ಅನ್ನೋ ಒಬ್ಬ ಆಥರು ಅಥವಾ ಒಂದು ಫಾರೆನ್ ಕ್ರಿಯೇಟರ್, ಕಾಂಟೆಂಟ್ ಕ್ರಿಯೇಟರು ಭಾಳ ವಿವಿಧ ರೀತಿಯ ವಿಡಿಯೋಗಳನ್ನ ಮಾಡಿ ಹಾಕ್ತಾರ ಅವ್ರ ಯೂಟ್ಯೂಬ್ ಚಾನಲ್ ಒಳಗಡೆ. ಬಟ್ ಅದ್ರೊಳಗಡೆ ಕೀಕ್ಯಾಡ್ ಅನ್ನುವಂಥ ಒಂದು ಇ ಡಿ ಎ ಟೂಲ್ use ಮಾಡ್ಕೊಂಡ್ಬಿಟ್ಟು P C B designing ಅನ್ನ ಹೆಂಗ್ ಕಲಿಯೋದು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ವೆರಿ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದಾರ. ನೀವೇನಾದ್ರೂ ಇಂಡಸ್ಟ್ರಿಯಲ್ ಲೆವೆಲ್ ಒಳಗಡೆ ಕೀಕ್ಯಾಡ್ ಅನ್ನು ಯೂಸ್ ಮಾಡಿ ಕರಿಯರ್ ಅನ್ನು ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ಶಾನ್ ಹ್ಯಾಮಲ್ ಅನ್ನೋರ್ದು ಡಿಜಿಕಿ ಸ್ಪಾನ್ಸರ್ಡ್ ವಿಡಿಯೋಗಳನ್ನ ನೋಡ್ಬೋದು. ಕೊನೆಯದಾಗಿ ಭಾಳ ಇಂಪಾರ್ಟೆಂಟ್ ಆಗಿ ನಮ್ಮದೇ ಚಾನಲ್ ಆದಂಥ Linked Frequency ಒಳಗಡೆ ನಾನು ಎರಡು ವಿವಿಧ ರೀತಿಯ ಕೋರ್ಸ್ಗಳನ್ನ ಮಾಡಿದೆ, ಅಬ್ಸಲ್ಯೂಟ್ಲಿ ಫ್ರೀ ಆಫ್ ಕಾಸ್ಟ್. ಒಂದನೇದು ಬೇಸಿಕ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ಅಂತ. ಯಾರಿಗೆ ಬೇಸಿಕ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ಫೌಂಡೇಶನ್ ಅಷ್ಟು ಕ್ಲಿಯರ್ ಇರಂಗಿಲ್ಲ ಅಥವಾ ಏನಾದರೂ ನೀವು ಮರ್ತಿರ್ತೀರಿ, ವಾಪಸ್ ನಿಮ್ಗೆ ಬ್ರಷ್ ಅಪ್ ಮಾಡಬೇಕು ಅಂತಂದ್ರೆ ಬೇಸಿಕ್ಸ್ ಆಫ್ ಎಲೆಕ್ಟ್ರಾನಿಕ್ಸ್ ಅನ್ನುವಂಥ ಒಂದು ಟ್ಯುಟೋರಿಯಲ್ ಅದ ಅಥವಾ ಪ್ಲೇಲಿಸ್ಟ್ ಅದ, ಅದನ್ನ ನೋಡಿ. ಅಂಡ್ ಎರಡನೇದಾಗಿ basics of P C B designing for absolute beginners ಅನ್ನೋ ಒಂದು ವಿಡಿಯೋ ಅದ, ಆ ಒಂದು ಪ್ಲೇಲಿಸ್ಟ್ ಅದ. ಅದ್ರ ಒಳಗಡೆ easy ಇ ಡಿ ಎ ಅನ್ನೋ ಒಂದು ಟೂಲ್ ಯೂಸ್ ಮಾಡ್ಕೊಂಡ್ಬಿಟ್ಟು P C B designing ಅನ್ನು ಹೆಂಗ್ ಮಾಡೋದು, single layer P C B designing, ಅದರಲ್ಲೂ ಮೊದಲನೇ ಹಂತದ ಏನ್ ಹೇಳಿದಲ್ಲ ಅದನ್ನ ಹೆಂಗ್ ಮಾಡೋದು ಅಂತೇಳಿ ಡೀಟೇಲ್ಡ್ ಆಗಿ as much as possible simple ಆಗಿ ವಿತ್ ಎಕ್ಸಾಂಪಲ್ಸ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಈ ಚಾನಲ್ ಅನ್ನು ಫಾಲೋ ಮಾಡಿ ಲಿಂಕ್ಡ್ ಫ್ರೀಕ್ವೆನ್ಸಿಯಲ್ಲಿರುವಂಥ ಕೋರ್ಸನ್ನು ತಗೋಬಹುದು. ಈ ವಿಡಿಯೋ ಒಳಗೆ ಹೇಳಿರುವಂಥ ಎಲ್ಲ ಸ್ಟೇಜಸ್ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ನೀವು ಕರಿಯರನ್ನು ಸೆಟ್ ಮಾಡ್ಕೋಬೇಕು ಅಂತೇಳಿ ಭಾಳ ನೀವು ಶೋರ್ ಇದ್ರಿ ಅಂತಂದ್ರೆ ನೀವು ಅಬ್ವಿಯಸ್ಲಿ ಈ ಒಂದು ವಿಡಿಯೋ ಇಂತ್ರ ಏನಾದರೂ ಕಲ್ತೀರಿ ಅಂತ ನಾನು ಭಾವಿಸ್ತೀನಿ. ನಿಮ್ದೇನಾದರೂ ಕ್ವಶನ್ ಇತ್ತು ಅಥವಾ ನಿಮ್ಮ ಕರಿಯರ್ ರಿಲೇಟೆಡ್ ಏನಾದರೂ ನಿಮ್ಗೆ ಕ್ವಶನ್ ಕೇಳೋದಿತ್ತು ಅಂತಂದ್ರೆ, P C B industry related ಅಥವಾ E S D M industry related ಅಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಕಮೆಂಟನ್ನು ಹಾಕ್ರಿ. ನಾನು ಫ್ರೀ ಇದ್ದಾಗ ಅದಕ್ಕೆ ಪಕ್ಕಾ ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಒಳಗೆ ಹೇಳಿರುವಂಥ ಇನ್ಫಾರ್ಮೇಷನ್ನು ನಿಮ್ಗೆ ಹೆಲ್ಪ್ ಆಗೈತಿ ಅಂತ ನಾನು ಭಾವಿಸ್ತೀನಿ. ನಮ್ಮ ವಿಡಿಯೋನ ಸಪೋರ್ಟ್ ಮಾಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ Linked Frequency ಚಾನಲ್ಗೆ ಆ್ಯಂಡ್ ಲೈಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗುನು, ಅಲ್ಲಿವರೆಗೂ ಧನ್ಯವಾದಗಳು.